ಇನ್ನು ನಟ ಆನಂದ್ ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ. ಇನ್ನು ಇವರು ಬಂದಿರೋಂಥದ್ದು ನಿಜ ಕೂಡ ಆಗತ್ತದ ಸುದ್ದಿ. ಇನ್ನು ಅವರ ಪತ್ನಿ ಸ್ಥಿತಿ ಸಂಪೂರ್ಣ ಗಂಭೀರ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಂಕರ್ ಆನಂದ್ ಅವರು ನಿಜಕ್ಕೂ ಕೂಡ ತುಂಬಾ ಕಣ್ಣೀರು ಕೂಡ ಹಾಕುತ್ತಿದ್ದಾರೆ. ಮೊನ್ನೆ ಅಡುಗೆ ಮಾಡುವಂಥ ಸಂದರ್ಭದಲ್ಲಿ ಅವರ ಪತ್ನಿ ಬಿಸಿ ಸಾಂಬಾರನ್ನು ನೇರವಾಗಿ ಕಾಲ ಮೇಲೆ ಚೆಲ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಮತ್ತು ಆ ಕಾಲ ಹೇಗಾಗಿದೆ ಅಂದರೆ ಎರಡು ಕಾಲು ಕೂಡ ಸಂಪೂರ್ಣವಾಗಿ ಬೊಬ್ಬೆ ಬಂದು ತುಂಬಾ ದೊಡ್ಡ ಮಟ್ಟಿಗೆ ಗಾಯನೇ ಗಾಯಗಳಾಗಿದೆ. ಸುಮಾರು ಮೂರು ತಿಂಗಳ ಕಾಲ ಬೆಡ್ ರೆಸ್ಟಲ್ಲಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ ವೈದ್ಯರು. ಇನ್ನು ಎಲ್ಲೂ ಕೂಡ ಅವ್ರ ಕಾಲು ಕೂಡ ಕೆಳಗೆ ಊರಕ್ಕೂ ಸಾಧ್ಯವಾಗುತ್ತಿಲ್ಲ, ಅಷ್ಟು ಮಟ್ಟಿಗೆ ದೊಡ್ಡ ಮಟ್ಟಿಗೆ ಬೊಬ್ಬೆ ಬಂದಿದೆ. ಇದನ್ನು ಮೊನ್ನೆ ಆ್ಯಂಕರ್ ಆನಂದ್ ಅವರು ಸರಿಗಮಪ ಶೋದಲ್ಲಿ ಹೇಳ್ಕೊಂಡು ಕಣ್ಣೀರು ಕೂಡ ಹಾಕಿದ್ರು. ಇನ್ನು ನನ್ನ ಪತ್ನಿಯೇ ನನ್ನ ಶಕ್ತಿಯಾಗಿದ್ಲು, ಆದರೆ ಈ ಥರ ಮಾಡ್ಕೊಳ್ಳೋದು ನಿಜಕ್ಕೂ ಕೂಡ ತುಂಬ ನೋವಾಗ್ತದೆ. ಈ ಥರ ಮಾಡ್ಕೊಂಡಿರೋದು ತಡ್ಕೊಳ್ಳೋಕ್ಕೂ ಸಹ ಆಗ್ತಿಲ್ಲ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ತುಂಬಾ ನನಗೆ ಮಗುನೂ ನೋಡ್ಕೋಬೇಕು, ಈ ಕಡೆ ಪತ್ನಿನೂ ನೋಡ್ಕೋಬೇಕು, ತುಂಬಾ ಕಷ್ಟ ಆಗುತ್ತೆ ಅಂತಲೂ ಸಹ ಹೇಳ್ಕೊಂಡಿದ್ದಾರೆ. ಆದರೆ ಆದಷ್ಟು ಬೇಗ ಅವಳು ಗುಣಮುಖ ಆಗಿ ಬರ್ತಾಳೆ ಅಂತ ನಾನು ನಂಬಿಕೆಯಲ್ಲಿದ್ದೀನಿ ಅಂತ ಸಹ ಹೇಳಿದ್ದಾರೆ. ಇನ್ನು ಅವರು ಕಾಲಿನ ಫೋಟೋನು ಕೂಡ ಹಾಕಿದ್ದಾರೆ. ಆ ಫೋಟೋ ನೋಡಿದ್ರೆ ಇನ್ನೂ ಎರಡು ಮೂರು ತಿಂಗಳ ಕಾಲ ಅವ್ರು ಚೇತರಿಸ್ಕೊಳ್ಳೋದು ಬಹುತೇಕ ಕಷ್ಟ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತಾರೆ ಇದ್ರ ಬಗ್ಗೆ ಕಮೆಂಟ್.